ಇತ್ತೀಚೆಗೆ ಮಹಾರಾಷ್ಟ್ರದ ಸಂಸದರು, ನಮ್ಮ ಸ್ನೇಹಿತರು ಕೂಡ ಅವರು, ಧೈರ್ಯಶೀಲ್ ಮಾನೆ ಅವರು, ಆ, ಮಾನ್ಯ ಲೋಕಸಭೆಯ ಸ್ಪೀಕರ್ ಆಗಿರ್ತಕ್ಕಂಥ ಓಂ ಬಿರ್ಲಾ ಅವರಿಗೆ ಭೇಟಿಯಾಗಿ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದರು. ನಾನು ಬೆಳಗಾವಿಗೆ ಬರಬೇಕಾಗಿತ್ತು, ಆ ಸಂದರ್ಭದಲ್ಲಿ ನನ್ನನ್ನು ತಡೆದು ಸಂಸದನಾದ ನನ್ನ ಹಕ್ಕಿಗೆ ಚ್ಯುತಿ ತಂದಿದ್ದಾರೆ, ಹೀಗಾಗಿ ಬೆಳಗಾವಿ ಜಿಲ್ಲಾಧಿಕಾರಿಗಳ ಮೇಲೆ ಹಕ್ಕು ಚ್ಯುತಿ ಮಂಡನೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ಅವರು ಸಂಸದ ಆ, ಮಾನ್ಯ ಸ್ಪೀಕರ್ ಅವರಿಗೆ ಕೊಟ್ಟಿದ್ದರು. ಅದನ್ನು ಗಮನಿಸಿದ ಮೇಲೆ ನನಗೆ ಇಲ್ಲಿಯ ವಾತಾವರಣ ಇಲ್ಲೆಲ್ಲ ಗೊತ್ತಿದೆ. ಅಂದರೆ ಬೆಳಗಾವಿ ಜಿಲ್ಲೆ ಮೂರು ರಾಜ್ಯಗಳ ಗಡಿಗೆ ಹೊಂದಿಕೊಂಡಿರ್ತಕ್ಕಂಥ ಒಂದು ಜಿಲ್ಲೆ. ಕರ್ನಾಟಕದ ಬಾರ್ಡರ್ನಲ್ಲಿದ್ದೀವಿ, ಮಹಾರಾಷ್ಟ್ರದ ಬಾರ್ಡರ್ನಲ್ಲಿದ್ದೀವಿ, ಗೋವಾದ ಬಾರ್ಡರ್ನಲ್ಲಿದ್ದೀವಿ. ಹೀಗಾಗಿ ಕರ್ನಾಟಕದಲ್ಲಿ, ಕರ್ನಾಟಕ ಅದರಲ್ಲೂ ವಿಶೇಷವಾಗಿ ಬೆಳಗಾವಿಯಲ್ಲಿ ಅನೇಕ ಭಾಷೆಗಳ ಜನ ಇಲ್ಲಿ ನೆಲೆಸಿದ್ದಾರೆ. ಇಂಥ ಸಂದರ್ಭದಲ್ಲಿ ಸಂಸದ ಧೈರ್ಯಶೀಲ ಮಾನ್ಯ ಅವರು ಕೂಡ ಅನೇಕ ಬಾರಿ ನಾನೇ ನೋಡಿದ್ದೀನಿ, ಅವ್ರ ಜೊತೆಗೆ ನಾವು ಒಟ್ಟಿಗೆ ಪ್ರಯಾಣ ಮಾಡಿದ್ದೀವಿ. ಬೆಳಗಾವಿ ಏರ್ಪೋರ್ಟ್ನಿಂದನೇ ಅವ್ರು ಬರೋದು ಹೋಗೋದು ಮಾಡ್ತಾರೆ. ಅದರ ಮೊನ್ನೆ ನಡೆದಂಥ ಘಟನೆ ಒಂದು ವಿಶೇಷ ಸಂದರ್ಭ. ಯಾವಾಗ ಯಾವಾಗ ಕನ್ನಡ ರಾಜ್ಯೋತ್ಸವ ನಡೀತದ, ಯಾವಾಗ ಯಾವಾಗ ಬೆಳಗಾವಿ ಸುವರ್ಣಸೌಧದಲ್ಲಿ ಆ, ಕರ್ನಾಟಕ ವಿಧಾನಸಭೆಯ ವಿಧಾನಮಂಡಲದ ಅಧಿವೇಶನ ನಡೀತದ, ಅಂಥ ಸಂದರ್ಭಗಳಲ್ಲಿ ಆ, ಕೆಲವು ಸಂಘಟನೆಗಳವರು ಆ, ತಮ್ಮ ಪ್ರತಿಭಟನೆಯನ್ನು ಆ ಮೂಲಕ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಹೀಗಾಗಿ ಆ ಪ್ರತಿಭಟನೆಯಲ್ಲಿ ಭಾಗವಹಿಸಲಿಕ್ಕೆ ಅವ್ರು ಬಂದಿದ್ದರು. ಜಿಲ್ಲಾಡಳಿತ ಜವಾಬ್ದಾರಿ ಆಗ್ತದೆ. ಯಾವುದೇ ಆ, ಇಂಥ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಕಾನೂನು ಸು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕಾದದ್ದು ಜಿಲ್ಲಾಡಳಿತದ ಜವಾಬ್ದಾರಿ ಆಗ್ತದೆ. ಹೀಗಾಗಿ ಜಿಲ್ಲಾಧಿಕಾರಿಗಳು ಆ ದಿನ ಅವರಿಗೆ ಕಾನೂನು ರೀತಿಯಾದಂಥ ಒಂದು ಕ್ರಮವನ್ನು ವಹಿಸಿದ್ದಾರೆ. ಅದು ಸಂಸದರ ಹಕ್ಕು ಚ್ಯುತಿ ಅಂತೇಳಿ ಆಗೋದಿಲ್ಲ. ಹೀಗಾಗಿ ಇದೊಂದು ವಿಶೇಷ ಪ್ರಕರಣ, ಇದರ ಬಗ್ಗೆ ತಾವು ಗಮನ ಹರಿಸಬೇಕು ಅಂತೇಳಿ ನಾನು ಮನವಿಯನ್ನು ಮಾಡಿದಾಗ ಅವ್ರು ಹೇಳಿದರು, ಇಲ್ಲ ಬೆಳಗಾವಿ ವಿಶೇಷ ಬಗ್ಗೆ ನನಗೆ ಗೊತ್ತದ, ಸಂಸದರ ಹಕ್ಕು ಚ್ಯುತಿ ಆದಾಗ ಆ, ಒಬ್ಬ ಸ್ಪೀಕರ್ ಆಗಿ ನಾನು ಗಮನ ಹರಿಸ್ಬೇಕಾಗ್ತದ, ಆದರೆ ಈ ವಿಷಯದಲ್ಲಿ ಏಕಪಕ್ಷೀಯವಾದಂಥ ಯಾವುದೇ ನಿರ್ಣಯಗಳನ್ನು ನಾನು ತಗೋದಿಲ್ಲ ಅನ್ನುವಂಥ ಭರವಸೆಯನ್ನು ನನಗೆ ಅವ್ರು ನೀಡಿದ್ದಾರೆ. ಮತ್ತು ನಾನು ಕೂಡ ವಿನಂತಿ ಮಾಡ್ತೇನೆ ಧೈರ್ಯಶೀಲ ಮಾನೆ ಅವರಿಗೆ, ಮಹಾರಾಷ್ಟ್ರದಲ್ಲಿ ಕನ್ನಡಿಗರು ಏನಾದರೂ ತೊಂದರೆ ಆದರೆ ನಾನು ನಿಮ್ಗೆ ಕರೆ ಮಾಡ್ತೀನಿ, ನಿಮ್ಮ ಮೂಲಕ ಅದನ್ನು ಪರಿಹಾರ ಮಾಡ್ಕೋಣ. ಮರಾಠಿ ಜನರಿಗೆ ಇಲ್ಲಿ ಏನಾದರೂ ತೊಂದರೆ ಆದರೆ ನೀವು ನನಗೆ ಕರೆ ಮಾಡಿರಿ. ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ರಾಜಕಾರಣವನ್ನು ಬೆರೆಸೋದು ಸೂಕ್ತ ಆಗೋದಿಲ್ಲ. ನಾವು ಈಗಾಗಲೇ ಮರಾಠಿಗರು, ಕನ್ನಡಿಗರು, ಬೇರೆ ಭಾಷೆಯವರು ಎಲ್ಲರೂ ಅಣ್ತಮ್ಮರಂತೆ ಬದುಕ್ತಾ ಇದ್ದೀವಿ. ಒಂದು ಒಳ್ಳೆಯ ವಾತಾವರಣ ಇದೆ. ಬೆಳಗಾವಿ ಡೆವಲಪ್ಮೆಂಟ್ ಆಗ್ತಾ ಇದೆ. ಬೆಳಗಾವಿ ಎರಡನೇ ರಾಜಧಾನಿ ಅಂತ ಕರೆಸ್ಕೊಳ್ತಾ ಇದೆ. ಸುವರ್ಣಸೌಧ ಕಟ್ಟಿದ್ದಾರೆ. ಈ ಬೆಳವಣಿಗೆಗೆ ಈ ರೀತಿಯಿಂದ ಚಟುವಟಿಕೆಗಳಿಂದ ತೊಂದರೆ ಆಗದಂತೆ ನಾವೆಲ್ಲರೂ ಕೂಡ ಗಮನ ಹರಿಸಬೇಕಾದಂಥ ಅಗತ್ಯ ಇದೆ ಅಂತ ಅವರಿಗೂ ಕೂಡ ನಾನು ವಿನಂತಿಯನ್ನು ಮಾಡ್ತೀನಿ.